ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಎರಡು ಸಾವಿರಕ್ಕೆ ಸರ್ಕಾರಿ ಆಂಬ್ಯುಲೆನ್ಸ್. ಹೌದು, ಗೌರಿಬಿದನೂರು ತಾಲೂಕಿನಲ್ಲಿರುವ ಸರ್ಕಾರಿ ಆಸ್ಪತ್ರೆಯಲ್ಲಿ ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದ ಸಂಜೆ ಏಳು ಗಂಟೆ ಹೊತ್ತಿಗೆ ಆಸ್ಪತ್ರೆಯಲ್ಲಿ ದಾಖಲಾದ ರೋಗಿಗೆ ಹೃದಯ ಸಂಬಂಧಿತ ಕಾಯಿಲೆ ಇದ್ದು ತುರ್ತು ಚಿಕಿತ್ಸೆ ನಡೆಸಬೇಕಾಗಿ ಬೆಂಗಳೂರಿನ ಜಯದೇವ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಹೇಳ್ತಾರೆ. ರೋಗಿಯ ಕಡೆಯವರು ಅಲ್ಲೇ ನಿಲ್ಲಿಸಿದ್ದ ಸರ್ಕಾರಿ ಆಂಬ್ಯುಲೆನ್ಸ್ ಅನ್ನ ಬೆಂಗಳೂರಿಗೆ ಬರಲು ಕೇಳಿದಾಗ ಆ ಆಂಬ್ಯುಲೆನ್ಸ್ ಅವರು ಹೇಳ್ತಾರೆ, ಎರಡು ಸಾವಿರ ರೂಪಾಯಿ ಹಣ ನೀಡಿದ್ರೆ ಬರ್ತೇನೆ ಮತ್ತು ಆಂಬ್ಯುಲೆನ್ಸ್ಗೆ ಡೀಸೆಲ್ ಹಾಕ್ಸಿದ್ರೆ ಮಾತ್ರ ಬರುತ್ತೇನೆ ಅಂತ ಒತ್ತಾಯ ಮಾಡ್ತಾನೆ. ಇದನ್ನು ಪ್ರಶ್ನಿಸಿದ ರೋಗಿಯ ಕಡೆಯವರಿಗೂ ಸಹ ನಮಗೆ ಸರ್ಕಾರದಲ್ಲಿ ಯಾವುದೇ ಅನುದಾನ ಬಂದಿಲ್ಲ, ಅಧಿಕಾರಿಗಳು ಹೇಳಿದ್ರೆ ಮಾತ್ರ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಎಸ್, ಸುಮಾರು ಅರ್ಧ ಗಂಟೆ ಬಳಿಕ ಆರ್ ಫೈವ್ ನ್ಯೂಸ್ ಸಂಪರ್ಕಿಸಿದಾಗ ಘಟನೆ ತಿಳಿದುಕೊಂಡ ಆರ್ ಫೈವ್ ನ್ಯೂಸ್ ತಂಡ ಆಸ್ಪತ್ರೆ ಬಳಿಗೆ ಬರುತ್ತೆ. ಅವರು ಹೋದಾಗ ಕೂಡ ಡೀಸೆಲ್ ಹಾಕಿಸಿಕೊಂಡು ಬರೋದಾಗಿ ಆಂಬ್ಯುಲೆನ್ಸ್ ಡ್ರೈವರ್ ಹೇಳ್ತಾನೆ ಮತ್ತು ಈ ಬಗ್ಗೆ ಶಾಸಕರ ಮಾರ್ಗಸೂಚಿ ನೀಡಿಲ್ಲ ಎಂದು ಕೇಳಿದಾಗ ಈ ಬಗ್ಗೆ ಮಾಹಿತಿ ಇಲ್ಲ, ಅಧಿಕಾರಿಗಳು ಹೇಳಿದ್ರೆ ಮಾತ್ರ ಹೊರಡುತ್ತೇನೆ ಅಂತ ಉಡಾಫೆ ಉತ್ತರ ನೀಡ್ತಾನೆ. ಸ್ಥಳದಲ್ಲಿ ಲಭ್ಯವಿರುವ ಬದಲಿ ವೈದ್ಯರನ್ನ ಪ್ರಶ್ನಿಸಿದ್ರೆ ಕಾರ್ಯನಿರತರಾಗಿರುವ ಪ್ರಮುಖ ವೈದ್ಯರು ಊಟಕ್ಕೆ ಹೋಗಿದ್ದಾರೆ ಎಂದು ಕರೆ ಮಾಡಿಕೊಟ್ರು. ಆಗ ಪ್ರಮುಖ ವೈದ್ಯರು ಆಂಬ್ಯುಲೆನ್ಸ್ ವ್ಯವಸ್ಥೆ ಬಗ್ಗೆ ಮಾತನಾಡುತ್ತೇನೆ ಅಂತ ಹೇಳ್ತಾರೆ. ಒಂದು ಗಂಟೆ ಬಿಟ್ಟು ಆಂಬ್ಯುಲೆನ್ಸ್ ವ್ಯವಸ್ಥೆ ಆಯಿತು. ಈ ಬಗ್ಗೆ ಆರೋಗ್ಯ ಅಧಿಕಾರಿಗೆ ಡಾಕ್ಟರ್ ಲಕ್ಷ್ಮೀಕಾಂತ್ ಅವರಿಗೆ ಕರೆ ಮಾಡಿದಾಗ ಸ್ವಿಚ್ ಆಫ್ ಬರ್ತಾ ಇತ್ತು. ಅಲ್ಲಿರುವ ಸಿಬ್ಬಂದಿಯೊಬ್ರು ನಾನು ಸಾರ್ವಜನಿಕ ಅಂತ ಹೇಳಿ ಮಾಧ್ಯಮದ ಮೇಲೆ ಕಿಡಿಕಾರಿದ್ರು. ಅಲ್ಲಿರುವ ವೈದ್ಯರೊಬ್ರು ಇವರು ನಮ್ಮ ಸಿಬ್ಬಂದಿ ಅಂತ ಹೇಳಿದ್ರು. ಅವರನ್ನ ಪ್ರಶ್ನಿಸಿದಾಗ ನಾನು ಇವತ್ತು ರಜೆಯಲ್ಲಿದ್ದೇನೆ ಅಂತ ಉಡಾಫೆ ಉತ್ತರ ನೀಡ್ತಾನೆ.
ಈ ಬಗ್ಗೆ ಆಸ್ಪತ್ರೆ ವೈದ್ಯರು ಮತ್ತು ಸಿಬ್ಬಂದಿಗಳು ಹಾಗೂ ಆರ್ ಫೈವ್ ನ್ಯೂಸ್ ತಂಡದವರು ಅಧಿಕಾರಿಗೆ ಕರೆ ಮಾಡಿದಾಗ ಸ್ವಿಚ್ ಆಫ್ ಮಾಡಿಕೊಂಡು ಆರೋಗ್ಯ ಅಧಿಕಾರಿ ಡಾಕ್ಟರ್ ಲಕ್ಷ್ಮೀಕಾಂತ್ ತಮ್ಮ ನಿರ್ಲಕ್ಷ್ಯ ಕರ್ತವ್ಯವನ್ನ ತೋರಿದ್ದಾರೆ. ಈ ಬಗ್ಗೆ ಶಾಸಕರು ಕೂಡಲೇ ಗಮನವಹಿಸಿ ತಾಲೂಕಿನಲ್ಲಿ ಇರುವ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ಲೋಪದೋಷಗಳನ್ನ ಸರಿಪಡಿಸಬೇಕಾಗಿ ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ಈ ಕೂಡಲೇ ಶಾಸಕರು ಗಮನವಹಿಸಿ ನಿರ್ಲಕ್ಷ್ಯ ತೋರಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಿ ಮುಂದೆ ಇಂತಹ ಅನಾಹುತಗಳು ಆಗದಂತೆ ತಡೆಯಬೇಕಾಗಿ ಶಾಸಕರಿಗೆ ಈ ರೋಗಿಯ ಕಡೆಯವರು ಮನವಿ ಮಾಡಿಕೊಂಡಿದ್ದಾರೆ. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Charan, R K twenty two news Kannada, Gauribidanur.
ವೀಕ್ಷಕರೇ, ಗೌರಿಬಿದನೂರು ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎರಡ್ ಸಾವಿರ ರೂಪಾಯಿ ಹಾಕ್ಸಿದ್ರೆ ಮಾತ್ರ ಆಂಬುಲೆನ್ಸ್ ಮುಂದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತಾರೆ. ಇಲ್ಲಾಂದ್ರೆ ಪ್ರಾಣ ಹೋದ್ರು ಯಾರ್ ಜವಾಬ್ದಾರಿ ಇದು? ಎರಡ್ ಸಾವಿರಕ್ಕೆ ಬಿರೋ ಬೆಲೆ ಪ್ರಾಣಕ್ಕಿಲ್ಲ. ನೋಡಿ ವೀಕ್ಷಕರೇ, ಇಲ್ಲೆಲ್ಲ ನೋಡಿ ಯಾವ ರೀತಿ ಆದಂತ ಗಣರಾಜ್ಯೋತ್ಸವಕ್ಕೆ ಸಿದ್ಧತೆ ನಡೀತಾ ಇದೆ. ಇವತ್ತು ಇಪ್ಪತ್ತೈದನೇ ತಾರೀಕು, ನಾಳೆ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವಕ್ಕೆ ಬಹಳಷ್ಟು ವೆಚ್ಚ ಮಾಡಿ ಸಿದ್ಧತೆಯನ್ನು ಮಾಡಿದ್ದಾರೆ. ಆದ್ರೆ ಆಂಬುಲೆನ್ಸ್ಗೆ ಪೆಟ್ರೋಲ್ಗೆ ಇಲ್ಲ, ಅವ್ರ ಹತ್ರ ಡೀಸೆಲ್ಗಿಲ್ಲ ಅಂತ ಹೇಳ್ತಾ ಇದಾರೆ, ಅನುದಾನ ಬಂದಿಲ್ಲ ಅಂತ ಹೇಳ್ತಾ ಇದಾರೆ. ಅಥವಾ ತಾಲೂಕು ಆರೋಗ್ಯ ಸಿಬ್ಬಂದಿ ಜವಾಬ್ದಾರಿನ? ಈಗ ಮುಂಚೆ ಬಹಳಷ್ಟು ಆಂಬುಲೆನ್ಸ್ಗಳು ಇದ್ವು ಉಚಿತ ಸೇವೆ ಅಂತ. ಚುನಾವಣೆ ಮುಗಿದ್ಮೇಲೆ ಒಂದು ಆಂಬುಲೆನ್ಸ್ ಇಲ್ಲ.
ಹಾ,
ಈಗಾದ್ರೆ ಬಡವರ ಪರಿಸ್ಥಿತಿ ಏನು? ಎರಡ್ ಸಾವಿರ ರೂಪಾಯಿಗೆ ಪ್ರಾಣ ಅದೇ ನಷ್ಟ.
ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ಹತ್ರ ಮಾತಾಡ್ತಾರೆ.
ಕರ್ಕೊಂಡು ಹೋಗ್ತೀರಾ? ಆಯ್ತು ಬನ್ನಿ.
ಅಲ್ಲ ಅಣ್ಣ, ಈಗ ಆಂಬುಲೆನ್ಸ್ ಸರ್ವಿಸ್ ಯಾವಾಗ್ಲೂ ತುರ್ತು ಅವಸ್ಥೆಗೋಸ್ಕರ ಇಟ್ಟಿರ್ತೀರಲ್ವಾ, ಯಾಕೆ ಈ ತರ ಡಿಲೇ ಮಾಡ್ತಾ ಇದ್ದೀರಾ?
ನಾವು ಡಿಲೇ ಏನ್ ಮಾಡಿಲ್ಲ ಸರ್.
ಹಾ
ಇರೋ ಇರೋ ಟ್ರಾಫಿಕ್ ಹೇಳ್ತಾ ಇದ್ದಾರೆ ಅಷ್ಟೇ.
ಹಾ
ಬಜೆಟ್ ಇಲ್ಲ ಅಂದ್ರೆ ಡೀಸೆಲ್ ಹಾಕ್ಸ್ಕೊಂಡು ಪ್ರತಿಯೊಂದು ಪೇಷಂಟ್ ಹಾಕ್ಸ್ಕೊಂಡು ಹೋಗ್ತಾರೆ ಅವ್ರು.
ಹಾ ಅದೇ ಬಜೆಟ್ ಅಂದ್ರೆ ಈಗ ಶಾಸಕರ ನಿಧಿಯಿಂದ ಬರ್ತದಲ್ವ ಸರ್ಕಾರಿ ಆಸ್ಪತ್ರೆಗೆ ಅಂತ ಹೇಳ್ಬಿಟ್ಟು.
ಗೊತ್ತಾಯ್ತಾ? ಅದೇ ಅದೇನು ಗೊತ್ತಿಲ್ಲ ಸರ್.
ಹಾ
ಬಜೆಟ್ ಮೇಲೆ ಅಧಿಕಾರಿ ಅವ್ರಿಗೆ ಗೊತ್ತೇ, ಹಿಂಗೇನಿಲ್ಲ.
ಹಾಗಾದ್ರೆ ಇವಾಗ ತುರ್ತು ಪರಿಸ್ಥಿತಿನಲ್ಲಿ ಪಾಪ ದುಡ್ಡೇ ಇರಲ್ಲ ಅವ್ರ ಹತ್ರ. ಆ ಸಂದರ್ಭದಲ್ಲಿ ಇವಾಗ ನೀವು ಡೀಸೆಲ್ ಹಾಕ್ಸಿ ಅಂತಂದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು?
ಅದು ಮೇಲೆ ಅಧಿಕಾರಿಗಳು ಅವರು ಪರ್ಮಿಷನ್ ಕೊಟ್ಟರೆ ನಾವು ಕರ್ಕೊಂಡು ಹೋಗಕ್ಕೆ ರೆಡಿ.
ಅಂದ್ರೆ ಮೇಲಾಧಿಕಾರಿಗಳು ಪರ್ಮಿಷನ್ ಕೊಡೋರ್ಗಂದ್ರೆ ಇಲ್ಲಿ ಪೇಷಂಟ್ ಕೂಡ ಸಾಯೋ ಪರಿಸ್ಥಿತಿಯಲ್ಲಿ ಇದ್ರು ಹಂಗೆ ಬಿಟ್ಬಿಡ್ಬೇಕಾ?
ನಾವು ಇವಾಗ ಅವರು ಎದುರುಗಡೆ ಇದ್ದಾರೆ, ಅವ್ರೇನ್ ಕೇಳೋರು ಅವ್ರನ್ನೇ ಕೇಳ್ರಿ.
ಅಲ್ಲ, ನೀವು ಈಗ ಆಂಬುಲೆನ್ಸ್
ಅದನ್ನೇ ಹೇಳ್ದೆ ನಾನು,
ಅವ್ರನ್ನೇ ಅವ್ರಿಗೆ.
ಬಂದು ಕೇಳಿದ್ರ ನೀವು? ಹಾ
ಹೇಳ್ದೆ ಅದೇ ಇಲ್ಲ ಫ್ರೀಯಾಗಿ ಕರ್ಕೊಂಡು ಹೋಗಕ್ಕಾಗಲ್ಲ, ಡೀಸೆಲ್ ಹಾಕ್ಸ್ಬೇಕು, ಹೆಚ್ಚಾರ ಆಗುತ್ತೆ ಅಂತ ಹೇಳಿದ್ರು.
ಹಾ ಹಾ ಆಮೇಲೆ
ಆಮೇಲೆ ಅವ್ರಿಗೆ ಕೇಳಿದೆ, ನಿಮ್ ಬೇರೆ ಬೇರೆ ಏನಾರು ಇದ್ರೆ ನಿಮ್ ಮೇಲ್ಗಡೆ ಇದ್ರೆ ಹೇಳಿ, ಅವ್ರ ಹತ್ರನೇ ಮಾತಾಡೋಣ ಬೇಕಾದ್ರೆ ಅಂತ ಹೇಳಿದೆ.
ಹ್ಮ್ ಹಾ ಹಾ
ಆಮೇಲೆ ನಮ್ ಫ್ರೆಂಡ್ ರಘು ಅಂತ ಆರ್ ಫೋನ್ ಮಾಡಿದ್ದಕ್ಕೆ ಅವ್ರು ಬಂದು ಮಾಡಿದ್ರು.
ಹ್ಮ್
ಅಸಲ್ ಅವರೇ ಒಪ್ಕೊಂಡ್ರು, ಆಯ್ತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳಿದ್ರು.
ಅಂದ್ರೆ ಈಗ ಡೀಸೆಲ್ ಮಾತ್ರ ಖರ್ಚು ಕಟ್ಕೊಳ್ಳಿ, ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರಾ?
ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು.
ಹಾ ಹಾ ನೀವು ಬಂದು ಎಷ್ಟು ಗಂಟೆ ಆಯ್ತು ಇಲ್ಲಿಗೆ?
ಅಲ್ಲ
ನಾನ್ ಬಂದು ಒಂದು ಅರ್ಧ ಗಂಟೆ ಆಯ್ತು.
ಹಾ ಹಾ
ಅಲ್ಲ ಅಷ್ಟ್ರೊಳಗಡೆ ಪೇಷಂಟ್ ಏನಾದ್ರು ಸತ್ತೋದ್ರೆ ಅದಕ್ಕೆ ಜವಾಬ್ದಾರಿ ಯಾರು?
ಇದಕ್ಕೆ ನೋಡಿ ಸ್ವಲ್ಪ ಫ್ರೀ ಏನಂತ ಇದ್ದಾರೆ, ಸುಮ್ಮನೆ ಮಾತು ಹೇಳೋದಲ್ಲ, ಜನಗಳಿಗೆ ಅನುಕೂಲ ಆಗ್ಬೇಕು.
ಹ್ಮ್ ಹ್ಮ್
ಫ್ರೀ ಅಂದ್ಮೇಲೆ ಫ್ರೀ ಮಾಡ್ಕೊಡ್ಬೇಕು ಅಷ್ಟೇ.
ಈಗ ಅರ್ಜೆಂಟ್ ಆಗಿ ಬಂದಿರ್ತಾರೆ ಪೇಷಂಟ್. ಪೇಷಂಟ್ ಬಂದಾಗ ನಮ್ಮ ಹತ್ರ ಡೀಸೆಲ್ ಇಲ್ಲ, ನೀವು ಪರ್ಮಿಷನ್ ತಗೊಂಡು ಅವ್ರ ಹತ್ರ ಬನ್ನಿ ಅಂತಂದ್ರೆ ಅವ್ರು ಎಲ್ಗ್ ಹೋಗ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಬೇರೆ ಅದಕ್ಕೆ ಇವಾಗ ಪ್ರೆಸೆಂಟ್ ಯಾರು ಇರ್ತಾರೋ ಅವರು ಉತ್ತರ ಕೊಟ್ಟರೆ ನಾವು ಕರ್ಕೊಂಡು ಹೋಗಕ್ಕೆ ರೆಡಿ ಇದೀವಿ.
ಯಾರು ಪ್ರೆಸೆಂಟು?
ಈಗ ಅವಾಗಲೇ ಯಾರು ಪ್ರೆಸೆಂಟ್ ಅಧಿಕಾರಿಗಳು ಯಾರಿದ್ರು ಅವಾಗ? ಅಂದ್ರೆ ಈಗ ಆ ಕೇಳಿದ ಸಂದರ್ಭದಲ್ಲಿ?
ಇವಾಗ ಮೇಡಮ್ ನಾವು ಕೇಳಿ ಅವ್ರ ಎದುರುಗಡೆ
ನನ್ನ ಎದುರುಗಡೆನೆ ಫೋನ್ ಮಾಡಿದ್ರು ಮೇಡಮ್ ಅವ್ರು.
ಹಾ ಹ್ಮ್
ಫೋನ್ ಮಾಡಿದ್ದಕ್ಕೆ ಈ ತರ ಪ್ರಾಬ್ಲಮ್ ಆಗುತ್ತೆ ಮೇಡಮ್ ಅಂತ ಹೇಳಿದ್ರು.
ಹಾ
ಅದಕ್ಕೆ ಆಯ್ತು ಪರವಾಗಿಲ್ಲ ಹಂಗಾರೆ ಕರ್ಕೊಂಡು ಹೋಗಿ ಅಂತ ಹೇಳಿ ಒಪ್ಪಿಗೆ ಕೊಟ್ರು. ಆಯ್ತು ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದ್ರು.
ಹಾ
ನಾವು ಕರ್ಕೊಂಡು ಹೋಗ್ತಾ ಇದ್ವಿ.
ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಈಗ ಕರ್ಕೊಂಡು
ಅಂದ್ರೆ ಕೇಳೋರು ಯಾರು ಗತಿ ಇಲ್ಲ ಅಂತಂದ್ರೆ ಪೇಷಂಟ್ ಸತ್ತೋದ್ರು ನೀವು ತಲೆ ಕೆಡ್ಸ್ಕೊಂಡಲ್ವಾ?
ಆದ್ರೆ ಆತರ ಅಧಿಕಾರಿಗಳು ಪರ್ಮಿಷನ್ ಕೊಟ್ರೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾ ಇದಾರೆ.
ಅಂದ್ರೆ ಶಾಸಕರ ಕಡೆಯಿಂದ ನಿಮ್ಗೇನು ಮಾರ್ಗಸೂಚಿ ಇಲ್ವಾ?
ಅದೇನೋ ಸರ್ ನಾವು ಗೊತ್ತಿಲ್ಲ ಏನು ಸರ್.
ಇದೇ ಹೋಗ್ಬೇಕಾಗಿತ್ತಲ್ಲ.
ಸರ್, ನಾವು ಟೆಂಪರರಿ ನಮ್ದಲ್ಲ, ನಾವು ಪೋಸ್ಟಿಂಗ್ ಮುಗೀತು ನಂದು ಫೋರ್ ಡೇಸ್ಗೆ.
ಹಾ ಹಾ
ರೂರಲ್ ಸರ್ವಿಸ್, ನಾನು ಡ್ಯೂಟಿ ಡಾಕ್ಟರ್ ಅಲ್ಲ.
ಹೌದಾ? ಮತ್ತೆ ಇಲ್ಲಿ ಯಾರು ಇರ್ತಾರೆ ನೈಟ್ ಟೈಮ್ ಅಲ್ಲಿ ಅಕಸ್ಮಾತ್ ಆಗಿ ಎಮರ್ಜೆನ್ಸಿ ಆದ್ರೆ?
Okay sister.
ಹಾ
ಅದಲ್ಲ, ಅದಕ್ಕೆ ನಮ್ಮ ಮಾತಾಡ.
Ma'am, some press has come, ma'am. They are asking for duty doctor.
ಏನಂತ ಮೇಡಮ್?
ಅವರು ಲಕ್ಷ್ಮೀಕಾಂತ್ ಸರ್, ಏನು ಸರ್?
ಮೇಡಮ್ ಅಲ್ಲ ಮೇಡಮ್, ಪೇಷಂಟ್ ಹಾಸ್ಪಿಟ್ಲ್ ಅಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ವಾ ಮೇಡಮ್? ಡೆತ್ ಆದಾಗನು ಹಿಂಗೆ ಮಾತಾಡ್ತೀರಾ ನೀವು ನೆಗ್ಲಿಜೆನ್ಸಿಯಲ್ಲಿ? ನೀವು ಡ್ಯೂಟಿ ಡಾಕ್ಟರ್ ಅಲ್ಲ, ನಾಲ್ಕು ದಿನ ಇರ್ತೀನಿ ಅಂತಂದ್ರೆ ಇನ್ ಮಿಕ್ಕಿರೋರ್ ಪರಿಸ್ಥಿತಿ ಏನ್ ಮೇಡಮ್ ಇಲ್ಲಿ?
ಸರ್, ನಾನ್ ಇನ್ಚಾರ್ಜ್ ಅಲ್ಲ, ಇನ್ಚಾರ್ಜ್ ಇರೋ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳ್ತೀನಿ.
ಮೇಡಮ್, ಎಮರ್ಜೆನ್ಸಿ ಇದ್ದಾಗನು ಹಿಂಗೆ ಮಾಡ್ತೀರಾ ಮೇಡಮ್? ಪೇಷಂಟ್ಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ರೆಸ್ಪಾನ್ಸಿಬಿಲಿಟಿ ಇಲ್ವಾ ಮೇಡಮ್?
ನಾನು ಫೋನ್ ಮಾಡಿ ಹೇಳ್ತೀನಿ.
ನಾವು ಬಂದೇ ಹಾಫ್ ಅನ್ ಅವರ್ ಆಯ್ತು ಮೇಡಮ್.
Sir, he's asking some questions to me. Death ಆದಾಗ ಏನ್ ಮಾಡ್ತೀರಾ? Recording. Hmm. You will talk to the press, no?
ಅಲ್ಲ, ಸ್ಪೀಕರ್ ಇಕ್ಕಿ ಮಾತಾಡಿ.
Yes, ma'am.
Hello
ಹ್ಮ್ ಹೇಳಿ.
ಮೇಡಮ್, ಇಲ್ಲಿ ಯಾರಿಗಾದ್ರೂ ಡೆತ್ ಆದ್ರೂ ಇಷ್ಟನಾ ಮೇಡಮ್? ಅವ್ರು ಡ್ಯೂಟಿ ಡಾಕ್ಟರ್ ಅಲ್ಲ ಅಂತ ಇದಾರೆ.
ಇಲ್ಲ ಇಲ್ಲ, ಇದು ನಾ- ಇದು ಹಾರ್ಟ್ ಅಟ್ಯಾಕ್ ಏನೋ ಕೇಸ್ ಅಂತ ಫೋನ್ ಮಾಡಿದ್ರು ಆಂಬ್ಯುಲೆನ್ಸ್ ಡ್ರೈವರು.
ಹ್ಞೂ ಮೇಡಮ್.
ಇಮಿಡಿಯೇಟ್ ಆಗಿ ಕರ್ಕೊಂಡು ಹೋಗ್ಲಿಕ್ಕೆ ಹೇಳಿ.
ಮೇಡಮ್, ಇಮಿಡಿಯೇಟ್ ಆಗಿಲ್ಲ ಮೇಡಮ್. ನಾನು ನಮ್ಮ ಹತ್ರ ಪ್ರತಿಯೊಂದು ಆಂಬುಲೆನ್ಸ್ ಡ್ರೈವರ್ ಮಾತಾಡಿದ್ರಿಂದ, ನಿಮ್ಮ ಇವರು ನಾಲ್ಕು ದಿನ ಇರ್ತೀನಿ ಅಂತ ಮಾತಾಡಿರೋದ್ರಿಂದ ಎಲ್ಲ ಇದೆ. ಒಂದೊಂದ್ ನಿಮಿಷನು ಪುನೀತ್ ರಾಜ್ಕುಮಾರ್ ಅವ್ರು ಸತ್ತಿದ್ದೇನೋ ಆ ಸ್ವಲ್ಪ ನಿಮಿಷಗಳಲ್ಲಿ ಮೇಡಮ್. ಹಾರ್ಟ್ ಅಟ್ಯಾಕ್ದು ಅಷ್ಟು ಈಸಿ ಇಲ್ಲ ಮೇಡಮ್.
ಹೋಗಿ ನಾನು ಇಮಿಡಿಯೇಟ್ ಆಗಿ ಕರ್ಕೊಂಡು ಹೋಗ್ಲಿಕ್ಕೆ ಹೇಳಿದೀನಿ. ಒಂದ್ ರೂಪಾಯಿ ಕಟ್ಟಿಸ್ಕೊಳ್ದೆ ಕರ್ಕೊಂಡು ಹೋಗಿ ಅಂತ.
ಮೇಡಮ್, ಅವರು ಹೇಳಿರೋದು ನನ್ನ ಹತ್ರ ಇದೆ. ಡೀಸೆಲ್ಗೂ ದುಡ್ಡಿಲ್ಲ ಅಂತಂದಿರೋದು ರೆಕಾರ್ಡಿಂಗ್ ಇದೆ ಮೇಡಮ್.
ಈಗ ಅವ್ರು ನನ್ನ ಹತ್ರ ಫೋನ್ ಮಾಡಿದ್ರು, ಇಮಿಡಿಯೇಟ್ ಆಗಿ ಕರ್ಕೊಂಡು ಹೋಗಕ್ ಹೇಳಿದೀನಿ.
ಮತ್ ನೀವು ಸುಳ್ಳು ಹೇಳ್ತಾ ಇದೀರಾ, ಅವ್ರು ಸುಳ್ಳು ಹೇಳ್ತಾ ಇದಾರಾ ಮೇಡಮ್?
ನಾನ್ ಮಾತಾಡ್ತೀನಿ.
ಮೇಡಮ್, ಇವಾಗ ಪೇಷಂಟ್ ಚೆನ್ನಾಗಿದಾರೆ ಪರವಾಗಿಲ್ಲ, ಡೆತ್ ಆದ್ರೆ ಮಾತಾಡಿದ್ರು ಏನಾದ್ರು ಬರುತ್ತಾ ಮೇಡಮ್?
ಅವ್ರ ಕುಟುಂಬ ಮೇಡಮ್ ಇವಾಗ.
ನಮ್ಮ ಆಸ್ಪತ್ರೆಯಲ್ಲಿ ಏನ್ ವ್ಯವಸ್ಥೆ ಇದೆಯೋ ಅದನ್ನ ನಾವು ಮಾಡ್ ಕಳಿಸ್ತೀವಿ, ಆಗ್ಲಿಲ್ಲ ಅಂದ್ರೆ ಹೈಯರ್
ಹ್ಞೂ ಮೇಡಮ್, ನಮ್ ಕ್ವಶನ್ ಒಂದೇ ಮೇಡಮ್.
ನಮ್ ಕೈನಲ್ಲಿ ಇರುತ್ತೆ, ನಮ್ ಕೈನಲ್ಲಿ ಏನಿರುತ್ತೆ ಅಲ್ವಾ? ನಮ್ ಪ್ರಯತ್ನ, ಮನುಷ್ಯ ಪ್ರಯತ್ನ ಏನ್ ಮಾ- ಮಾಡ್ಬೇಕು ಅದ್.
ಮೇಡಮ್, ಅದ್ರನ್ನ ಲೇಟ್ ಮಾಡೋ ಬದಲು ಅವಾಗೆ ಮಾಡಿದ್ದಿದ್ರೆ ಇಷ್ಟೊಂದು ಅವ್ರಿಗೊಂದು ಒನ್ ಅವರ್ ಸೇವ್ ಆಗ್ತಾ ಇತ್ತಲ್ಲ ಮೇಡಮ್.
ಆಯ್ತು, ನಾನ್ ಡ್ರೈವರ್ ಹತ್ರ ಮಾತಾಡಿದೀನಿ, ಇನ್ನೊಮ್ಮೆ ಮಾತಾಡ್ತೀನಿ.
ಎಷ್ಟೊತ್ತು ಮೇಡಮ್? ಮೇಡಮ್, ಇಲ್ಲಿ ಇನ್ಚಾರ್ಜ್ ಯಾರು ಮೇಡಮ್? ಇವರು ಟೆಂಪರವರಿ ಅಂತ ಇದ್ದಾರೆ.
ಇನ್ಚಾರ್ಜ್ ಏಮ್ ಅವರು ಇವತ್ತು ಹೋಗಿದ್ದಾರೆ, ಸದ್ಯಕ್ಕೆ ನಾನೇ ಡ್ಯೂಟಿ ಡಾಕ್ಟ್ರು.
ಮೇಡಮ್, ಮತ್ ನೀವೆಲ್ಲಿದ್ದೀರಾ ಮೇಡಮ್?
ಊಟಕ್ಕೆ ಬಂದಿದ್ದೆ, ಬರ್ತೀನಿ.
ಮೇಡಮ್, ನನ್ನ ಹತ್ರ ಎಲ್ಲಾ ರೆಕಾರ್ಡಿಂಗು ಇದೆ ಮೇಡಮ್. ಆನ್ ಕ್ಯಾಮ್ರಾ ನೀವು ಮಾತಾಡ್ತಾ ಇರೋದು ರೆಕಾರ್ಡ್ ಆಗ್ತಾ ಇದೆ.
ಖಂಡಿತ ಆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹತ್ರ ಮಾತಾಡಿ ಡೈರೆಕ್ಟ್ ಆಗಿ.
ಯಾರು ಮೇಡಮ್ ಅವ್ರದ್ದು? ಎಲ್ಲಿರ್ತಾರೆ ಮೇಡಮ್?
ಲಕ್ಷ್ಮೀಕಾಂತ್ ಡಾಕ್ಟರ್ ಅವ್ರಿಗೆ ಆ, ಕೇಳಿ, ಅಲ್ಲಿದ್ದಾರೆ ನಮ್ಮ.
ಯಾರು ಮೇಡಮ್ ಲಕ್ಷ್ಮೀಕಾಂತ್ ಡಾಕ್ಟ್ರು?
ಆಯ್ತು.
ಅಲ್ಲ, ಇವ್ರಿಗೆ ಕೇಳ್ತಾ ಇದ್ದೀನಿ ಮೇಡಮ್, ಯಾರು ಲಕ್ಷ್ಮೀಕಾಂತ್ ಡಾಕ್ಟ್ರು?
ಏನು ಸರ್?
ಅವ್ರಿಗೆ ಕಾಲ್ ಮಾಡಿ ಮೇಡಮ್.
ನಂಬರ್ ಕೊಟ್ಟು ನೀವೇ ಮಾಡಿ.
ಅಲ್ಲ ಮೇಡಮ್, ಇವಾಗ ನಂದು ಹಾಸ್ಪಿಟಲ್ ನಿಮ್ದ ಮೇಡಮ್, ಡ್ಯೂಟಿ ಇನ್ಚಾರ್ಜ್ ನೀವೇ ಅಲ್ವಾ ಮೇಡಮ್?
ನಾನ್
ಅವ್ರು ಹೇಳ್ತಾ ಇರೋದ ಕರೀರಿ, ಫೋನ್ ಮಾಡಿ. ಎರಡ್ ನಿಮಿಷ, ಡ್ಯೂಟಿ
ಡೇಸ್
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಆಯ್ತಾ?
ಇನ್ಚಾರ್ಜ್ ಫೋನ್ ಮಾಡ್ಲಿ.
ಅವ್ರು
ಏ,
ಆಸ್ ಪರ್
ಇವಾಗ ನಾವು ರೆಸ್ಪಾನ್ಸ್
ನಾನು ಅವಾಗಂತ ಹೇಳಿಲ್ಲ.
ಒಂದ್ ನಿಮಿಷ ನಾನು ಹೇಳ್ತೀನಿ ನೋಡಿ ಸರ್, ಆಸ್ ಪರ್
ಏ ಇರೋಣ, ಇರಿ ಬ್ರದರ್, ಇರಿ.
ನಾನು
ನೀವ್ ಯಾರು?
ನಾನು ಆಯ್ತಾ?
I D card ಇದೆಯಾ? ಯಾರು ನೀನು?
ನಾನು ಯಾರು? ನಾನು public, ನಾನು ಪಬ್ಲಿಕ್ ಆಯ್ತಾ?
ಅಲ್ಲ, I D card ಇದೆಯಾ? ಪಬ್ಲಿಕ್ ಹೆಂಗ್ ಗೊತ್ತಾಗುತ್ತೆ? ಡೈಲಿ ಹಾಸ್ಪಿಟಲ್ ಅಲ್ಲಿ ಇರ್ತೀಯಾ ನೀನು?
ಆಸ್ ಪರ್ ಹಾಸ್ಪಿಟಲ್ ಅಲ್ಲಿ ವಿಡಿಯೋ ಮಾಡಂಗಿಲ್ಲ.
ಹದಿನೈದು ದಿನದಿಂದ ಹಾಸ್ಪಿಟಲ್ ಅಲ್ಲಿ ಇದೆಯಾ? ಯಾರು ಹೇಳಿದ್ದು?
ಡಾಕ್ಟರ್ ಗುಂಡೂರಾವೇ ಹೇಳಿದ್ದಾರೆ ಆಯ್ತಾ?
ಆ, ಅಯ್ಯಯ್ಯೋ, ನೀನ್ ಹಾಸ್ಪಿಟ್ಲ್ ಸ್ಟಾಫ್ ಅಲ್ಲ, ನೀನ್ ಹೆಂಗ್ ಮಾತಾಡ್ತೀಯ?
ಹೆಲ್ತ್ ಮಿನಿಸ್ಟರ್ ಹೇಳಿದ್ದಾರೆ ನಂದು ಆಯ್ತಾ?
ಆಚೆ ಕಡೆ ಬಾ.
ಹಾ?
ಹಾಸ್ಪಿಟ್ಲ್ ಸ್ಟಾಫ್ ಪಬ್ಲಿಕ್ ಅಂತ ಇದ್ದಾನೆ
ಪಬ್ಲಿಕ್ ಸರ್, ನಾನು ನಾನು ಪಬ್ಲಿಕ್ ಅನ್ಕೊಳ್ಳಿ ಆಯ್ತಾ?
ಬ್ರದರ್ ಅವರು
ಹಾಸ್ಪಿಟಲ್ ಒಳಗಡೆ ಹಂಗಾದ್ರೆ ಇವಾಗ ಮೀಡಿಯಾ ಬಂತು ಪರವಾಗಿಲ್ಲ, ಜನರ ಇಜ್ಜತ್ ಅಂತ
ಆಯ್ತಾ, ನಾನು ಹಾಸ್ಪಿಟಲ್ ಆಯ್ತಾ?
ಆಯ್ತು, ಮತ್ತೆ I D ಕಾರ್ಡ್ ಎಲ್ಲಿ?
ತೋರಿಸ್ಕೊಂಡಿದ್ದೀರಾ.
ನಾನು ಇನ್ನೂ ಡ್ಯೂಟಿಗೆ ಹತ್ತಿಲ್ಲ.
ಮತ್ ಹತ್ತಿಲ್ಲ ಅಂದ್ರೆ ಸೈಡ್ಗೆ ಹೋಗ್ರಿ.
ಹಾ.
ಏನ್ ಪೇಷಂಟ್ ಹೆಚ್ಚು ಕಮ್ಮಿ ಆದ್ರೆ ಎರಡ್ ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿ.
ಎರಡ್ ಸಾವಿರ ರೂಪಾಯಿ ಪ್ರಾಣಕ್ಕೆ, ಪ್ರಾಣಕ್ಕೆ ಎರಡ್ ಸಾವಿರ ರೂಪಾಯಿ ಪ- ಕೊಟ್ರೆ ಕರ್ಕೊಂಡು ಹೋಗ್ತೀವಿ ಆಂಬುಲೆನ್ಸ್ ಪ್ರಾಣಕ್ಕೆ.
ಮೇಡಮ್, ಡ್ಯೂಟಿ ಇನ್ಚಾರ್ಜ್ ಫೋನ್ ಮಾಡಿ ಮೇಡಮ್.
ನಿಂಗ್ ಗೊತ್ತಾ ಅದು?
ಇವಾಗ ಮಾತಾಡ್ತಿದ್ದಾರೆ ಅವರೇ ಡ್ಯೂಟಿ.
ನಿಂಗ್ ಗೊತ್ತಿದ್ರೆ ಮಾತಾಡು, ಇಲ್ಲ ಅಂದ್ರೆ ಸೈಡ್ಗೆ ಹೋಗ್ಬಿಡು.
ಅವರಲ್ಲ, ಇನ್ನೊಬ್ರು ಇದ್ದಾರೆ ಅಂದ್ರಲ್ಲ ಮೇಡಮ್.
ಅವರನ್ನು ಕರ್ಸಿದ್ದು.
ಏನು ಸರ್?
ಎರಡ್ ಸಾವಿರ ರೂಪಾಯಿ ಯಾರು?
ಆಯಪ್ಪನ ಫೋನ್ ಮಾಡಿ ಕರ್ಸಿದ್ದು ಆಂಬುಲೆನ್ಸ್ ಅವ್ರನ್ನ.
ಹಾ.
ಆಯಪ್ಪನ ಫೋನ್ ಮಾಡಿ ಕರ್ಸಿದ್ದು.
ಹಲೋ.
ಅಲ್ಲ ಮೇಡಮ್, ಡ್ಯೂಟಿ ಇನ್ಚಾರ್ಜ್ ಫೋನ್ ಮಾಡಿ ಮೇಡಮ್.
ಫೋನ್ ನನಗೆ not reachable ಬರ್ತಿದೆ, ನಾನು ಏನ್ ಮಾಡ್ಲಿ?
Not reachable ಬರ್ತಾ ಇದೆಯಾ ಮೇಡಮ್? ಹಿಂಗ ಅಂದ್ರೆ ತಪ್ಪಾಗುತ್ತಲ್ಲ ಮೇಡಮ್.
ತಗೊಳ್ಳಿ ಅಪ್ಪ ಫೋನ್. ಅದಕ್ಕೆ ಹೇಳ್ತೀನಿ, ನಂಬರ್ ತಗೊಂಡ್ ನೀವೇ ಕಾಲ್ ಮಾಡಿ. ಇದ್ದ ಕೇಸ್ ನೋಡ್ಬೇಕಲ್ವಾ? ನಾನು ಕಾಲ್ ಮಾಡಿ.
ಅಲ್ಲ ಮೇಡಮ್, ಇವಾಗ ಅವ್ರು ಡ್ಯೂಟಿಗೆ ಹತ್ತಿಲ್ಲ ಅಂತ ಇದ್ದಾರೆ. ಔಟ್ ಸೈಡ್ ಅವ್ರು ಬಂದು ಹಾಸ್ಪಿಟಲ್ ಬಗ್ಗೆ ಮಾತಾಡೋದು ಕರೆಕ್ಟಾ?
ಅವ್ರು ಔಟ್ಸೈಡರ್ ಎಲ್ಲ, ಅವ್ರಿಗೆ ಬ್ರದರ್.
ಮತ್ತೆ I D card ಹಾಕಿಲ್ಲ, ಏನು ಹಾಕಿಲ್ಲ.
ಅವ್ರಿಗೆ ಮನೆಗೆ ಡ್ರೆಸ್ ಚೇಂಜ್ ಮಾಡಿದ್ದಾರೆ, ಟ್ವೆಂಟಿ ಫೋರ್ ಅವರ್ಸ್ ಅವ್ರು.
ಅವ್ರು ಇವಾಗ ಕೇಳಿದ್ರೆ ನಾನು ಡ್ಯೂಟಿಗೆ ಹತ್ತಿಲ್ಲ ಅಂತಂದ್ರು.
ಅವ್ರೇನು ಹೇಳಿ
ಆನ್ ರೆಕಾರ್ಡ್ ನಾನು ರೆಕಾರ್ಡಿಂಗ್ ತೋರಿಸ್ತೀನಿ ಮೇಡಮ್.
ಆಯ್ತಪ್ಪ, ಅವ್ರ ಏನ್ ಮಾತಾಡಿದಾರೋ ನನಗ್
ಟೈಮ್ ತಗೋ, ಆಂಬುಲೆನ್ಸ್ ಏನಾಗಿತ್ತ ಅಕ್ಕ ಹೇಳ್ರಕ್ಕ?
ಇಲ್ಲ, ಅವ್ರಿಗೆ ಸುಸ್ತಾದಂಗಾಗಿ ಮತ್ತೆ ಶೆಕೆ ಶೆಕೆ ಆಗ್ತದೆ ಅಂದ್ರು.
ಹ್ಮ್
ಅದಕ್ಕೆ ಆಸ್ಪತ್ರೆ ಕರ್ಕೊಂಡ್ ಬಂದ್ವಿ.
ಹ್ಮ್
ಆ ನೋಡ್ಬಿಟ್ಟು ಚೆಕ್ ಮಾಡಿ ಜಯದೇವ ಕರ್ಕೊಂಡ್ ಹೋಗ್ಬೇಕು ಅಂದ್ರು.
ಹ್ಮ್
ಅದಕ್ಕೆ ಕರ್ಕೊಂಡು ಹೋಗೋಣ ಅಂತೇಳಿ ಆಂಬುಲೆನ್ಸ್ ಕೇಳಿದ್ದಕ್ಕೆ ಆಂಬುಲೆನ್ಸ್ ಅವ್ರು ಬಂದ್ರು. ಡ್ರೈವರ್ ಹತ್ರ ಮಾತಾಡೋದಕ್ಕೆ ಎರಡ್ ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸಿದ್ರೆ ಕರ್ಕೊಂಡು ಹೋಗ್ತಾರೆ, ಇಲ್ಲ ಆಗಲ್ಲ, ಫ್ರೀ ಇದೆಯಲ್ಲ ಆಂಬುಲೆನ್ಸ್, ಫ್ರೀ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಇಲ್ಲ ಆಗಲ್ಲ, ಇಲ್ಲಿ ಆಗಲ್ಲ, ಆ, ಎರಡ್ ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸಿದ್ರೆ ಕರ್ಕೊಂಡು ಹೋಗ್ತೀನಿ. ಆಮೇಲೆ ಇಲ್ಲಿ ನಮ್ಮ ಫ್ರೆಂಡ್ ಅವ್ರಿಗೆ ಫೋನ್ ಮಾಡಿ ಹೇಳೋದಕ್ಕೆ ನ್ಯೂಸ್ ಮಾತಾಡ್ತಿದ್ದೆ, ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಈಗ ಆಗ್ತಾ ಇದೆ. ಇಲ್ಲಾಂದ್ರೆ ಮುಂಚೆ ದುಡ್ಡು ಕೇಳ್ತಿದ್ರ ಅವ್ರು ಈಗ ಏನಂತಾರೆ ಈಗ?
ಈಗ ಹಾ, ಮುಂದೆ ಹೋಗ್ತಾ ಇದ್ದಾರೆ. ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ, ಕರ್ಕೊಂಡು ಹೋಗ್ಬೇಕು. ಹೌದು.
ಸರಿ, ಓಕೆ.
ನೀವಿನ್ನೂ ಲೇಟ್ ಅಪ್ಪ, ಈಗ ತಾನೇ ಆಗಿದ್ದು. Twenty four hours duty ಅವರು, ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿ ಅವರು.
ಅರ್ಧ ಗಂಟೆಯಿಂದ ಇದೀವಲ್ಲ ಮೇಡಮ್, ಅರ್ಧ ಗಂಟೆಯಿಂದ ಇದೀವಿ ನಾವು.
ಅದ್ರಲ್ಲಿ ತ್ರೀ ಅವರ್ಸ್ ಬ್ರೇಕ್ ನಾನ್ ಮಾಡ್ಕೊಡ್ತೀನಿ ನಾನು.
ಹಾಗಾದ್ರೆ ಆ ಟೈಮಲ್ಲಿ ಯಾರು ರೆಸ್ಪಾನ್ಸಿಬಿಲಿಟಿ?
ಫಿಫ್ಟೀನ್ ಡೇಸ್ ಬ್ಯಾಕ್ ರೆಫರ್ ಆಗಿದೆ, ಸೀರಿಯಸ್ ಇತ್ತು.
ಮೇಡಮ್, ಈಗ ಅವ್ರ ಪರಿಸ್ಥಿತಿ ಎಲ್ಲ ನಾವು ಆಂಬುಲೆನ್ಸ್ ವಿಚಾರವಾಗಿ ಕೇಳಕ್ ಬಂದ್ವಿ, ನೀವು ಡಾಕ್ಟರ್ ಕೇಳ್ತಾ
ಏನ್ ಕಾಲ್ ಮಾಡಿ ನಂಬರ್ ಕೊಡ್ತೀನಿ ನಾನು.
ಅವ್ರ ನಂಬರ್ ಇಸ್ಕೋಪಿ, ರೆಕಾರ್ಡ್ ಮಾಡೋಣ.
ಈಗ ನಾನು ಬೇರೆ
ಆಗ್ತಾ ಇದೆ.
eight three one zero four five
Zero four five
three seven double one.
ಇವ್ರು ಇವಾಗ ನಂಬರ್ ಕೊಟ್ರಲ್ಲ, ಅವ್ರು ಯಾರು? ಅವ್ರ ಇನ್ಚಾರ್ಜಾ? ಅವ್ರು ಇಲ್ಲ ಇವಾಗ ಹಾಸ್ಪಿಟ್ಲ್ ಅಲ್ಲಿ, ಲೀವೇ ಇಲ್ಲ.
ಇಲ್ಲ, ಹಂಗೆ ಇರಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಮಾಡ್ತಾರೆ ಡ್ಯೂಟಿ. ನಾನ್ ತ್ರೀ ಅವರ್ಸ್ ಮಾಡ್ಕೊಳಕ್ ಬಂದಿದ್ದೀನಿ.
ಹ್ಞೂ ಮೇಡಮ್, ಇವಾಗ ವಾರ ಫುಲ್ಲು ಬಂದಿ ನಾನು.
ವಾರಕ್ಕೆ ಒಂದಿನ ಟ್ವೆಂಟಿ ಫೋರ್ ಅವರ್ಸ್ ಮಾಡ್ತಾರೆ.
ಮೇಡಮ್ ಇವಾಗ ನಾನು ಇಲ್ಲ ಅಂದ್ರೆ ನನ್ ಬದ್ಲು ಒಬ್ರಿಗೆ ಇನ್ಚಾರ್ಜ್ ಕೊಟ್ಟಿರ್ತೀವಲ್ವಾ ಮೇಡಮ್, ಆ ತರ.
ಈಗ ಮ್ಯಾಮ್ ಹೋಗಿದಾರಲ್ವಾ, ಅದಕ್ಕೆ ನಾನು ತ್ರೀ ಅವರ್ಸ್ ಮಾಡ್ಕೊಳಕ್ ಬಂದಿದೀನಿ. ಬಟ್ ನಾನು ಕೇಸಸ್ ನೋಡ್ತೀನಿ, ಏನಾದ್ರು ಇದ್ರೆ ಅವರು ನೋಡೋದು. ಈಗ ಮ್ಯಾಮ್ ಹೇಳಿದಾರಲ್ವಾ, ಆಂಬುಲೆನ್ಸ್ ಅರೇಂಜ್ ಮಾಡಿ ಕೊಟ್ಟಿದಾರ.
ಏನ್ ಮೇಡಮ್, ನಾವು ಸುದ್ದಿ ಮಾಡಿಲ್ಲ ಅಂದಿದ್ರೆ ಯಾರು ಮಾಡೋರೇ ಇರ್ಲಿಲ್ಲ ಅಲ್ವಾ ಮೇಡಮ್?
ನನಗ್ ಗೊತ್ತಿಲ್ಲ ಅಪ್ಪ, ನಾನ್ ರೆಫರ್ ಮಾಡಿದೀನಿ. ನಾನೀಗ ಬೇರೆ ಪೇಷಂಟ್ಸ್ ನೋಡ್ತಿರ್ತೀನಲ್ವಾ, ಅವ್ರು ಹೊರಗಡೆ ಹೋದ್ರೆ ನನ್ಗೆ ಹೆಂಗ್ ಗೊತ್ತಾಗುತ್ತೆ ಹೇಳಿ?
ನೀನ್ ಹೇಳು, ನಿನ್ ಹಿಂಗ್ ನಡೀತು ಅಂತ.
ಆಯ್ತಾಯ್ತು. ಹೌದಾ? ಆಗ ಆಗ್ಬೋದು ಆಗ್ಬೋದು. ಹಾ, ಬನ್ನಿ ಬನ್ನಿ ಬನ್ನಿ, ಪರವಾಗಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನೊಂದವರು ಕರೆ ಮಾಡಿದ್ರು ನಮ್ಗೆ. ಕರೆ ಮಾಡಾದ್ಮೇಲೆ ನಾವು ಬಂದ ಮೇಲೆ ಆಂಬುಲೆನ್ಸ್ನ ಉಚಿತವಾಗಿ ಕಳ್ಸ್ಕೊಡಕ್ ಒಪ್ಕೊಂಡ್ರು. ಮುಂಚೆ ಎರಡ್ ಸಾವಿರ ಕೇಳ್ತಾ ಇದ್ದವರು, ಆಮೇಲೆ ಉಚಿತವಾಗಿ ಕಳ್ಸ್ಕೊಡೋದಕ್ಕೆ ಒಪ್ಕೊಂಡ್ರು. ಆಮೇಲೆ ಆಸ್ಪತ್ರೆಯ ಸಿಬ್ಬಂದಿ ನಂಬರ್, ಮುಖ್ಯ ಸಿಬ್ಬಂದಿ ನಂಬರ್ ಕೇಳಿದಾಗ ಅವ್ರ ನಂಬರ್ ಕೊಟ್ಟರು. ನಾವು ಒನ್ ಅವರ್ ಆದ್ರೂ ಅವ್ರು ಬರಲಿಲ್ಲ. ಡ್ಯೂಟಿಯಲ್ಲಿ ಇದ್ದಾರೆ ಅಂತಾನೆ ಹೇಳ್ತಾ ಇದ್ದಾರೆ. ಬಟ್ ಒನ್ ಅವರ್ ಆದ್ರೂ ಅವ್ರು ಇಲ್ಲಿ ಬರಲಿಲ್ಲ. ಅವ್ರ ನಂಬರ್ ಮಾಡಿದ್ರೆ, ಅವ್ರ ನಂಬರ್ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್. ಬೇರೆ ಜನ ತುರ್ತು ಪರಿಸ್ಥಿತಿಯ ಯಾವ ರೀತಿ ಎದುರಿಸಬೇಕು? ಶಾಸಕರು ಇನ್ನು ಮುಂದೆ ಆದ್ರೂ ಇದ್ರ ಬಗ್ಗೆ ಗಮನ ವಹಿಸಬೇಕು.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ.
ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಸ್ವಾರ್ಥಕ್ಕಾಗಿ ಸುದ್ದಿಗಳು ನಮ್ಮದಲ್ಲ, ಸಮಾಜದ ಒಳಿತಿಗಾಗಿ ನಮ್ಮ ಸುದ್ದಿಗಳು. ದುಷ್ಟ ಜನಕ್ಕೆ ನಾವು ದುಷ್ಟವರಾಗಿ ಕಾಣುತ್ತೇವೆ, ಒಳ್ಳೆಯ ಜನಕ್ಕೆ ನಾವು ಒಳ್ಳೆಯವರಾಗಿ ಕಾಣುತ್ತೇವೆ. ಅವರವರ ದೃಷ್ಟಿಯ ಮೇಲೆ ನಿಂತಿದೆ R K twenty two news Kannada. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.